Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೆಂಗಳೂರಿನಲ್ಲಿ ಮಳೆಯಿಂದ ಕಂಗಾಲಾಗ್ಬಿಟ್ಟಿದ್ದಾರೆ ಜನ. ಬೆಳ್ಳಂಬೆಳಗ್ಗೆ ಬಸ್ ಹತ್ತೋದಕ್ಕೆ ಜನರು ಪರದಾಟವನ್ನೇ ನಡೆಸ್ತಾ ಇದ್ದಾರೆ. ಅಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಮಳೆಯಲ್ಲೇ ಓಡೋಡಿ ಬಸ್ಸನ್ನು ಹತ್ತುತ್ತಾ ಇದ್ದಾರೆ ಜನ. ಕಾರ್ಪೊರೇಷನ್ ಸರ್ಕಲ್ನಲ್ಲಿ ಭಾರೀ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಜನರಿಗೆ ಸಮಸ್ಯೆಗಳಾಗ್ತಾ ಇದೆ. ಬಸ್ ನಂಬಿರೋರು ಆಫೀಸ್ಗೆ ಹೋಗೋಕ್ಕೂ ಕೂಡ ಪರದಾಟವನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಬೆಳ್ಳಂಬೆಳಗ್ಗೆ ದಿನಚರಿ ಪ್ರಾರಂಭ ಆಗ್ಬಿಟ್ಟಿದೆ. ಸಾಕಷ್ಟು ಜನ ಕೆಲಸ ಕಾರ್ಯಗಳಿಗೆ ಹೋಗ್ಬೇಕು, ಬಸ್ಗಾಗಿ ವೆಯ್ಟ್ ಮಾಡ್ತಿದ್ದಾರೆ. ಆನ್ ಟೈಮ್ಗೆ ಬಸ್ ಬರ್ತಾ ಇಲ್ಲ, ಹಾಗಾಗಿ ಸಮಸ್ಯೆಗಳಾಗ್ತಾ ಇದೆ. ಇನ್ನು ರಿಚ್ಮಂಡ್ ಸರ್ಕಲ್ನಲ್ಲಿ ಹೇಗಿದೆ ಸದ್ಯದ ಪರಿಸ್ಥಿತಿ ಬಗ್ಗೆ ಅಪ್ಡೇಟ್ಸ್ ಅನ್ನ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಪ್ರದೀಪ್ ಇದ್ದಾರೆ. ಪ್ರದೀಪ್, ನಿನ್ನೆ ಮೊನ್ನೆ ಎಲ್ಲ ಗಮನಿಸ್ತಾ ಇದ್ವಿ, ರಿಚ್ಮಂಡ್ ಸರ್ಕಲ್ ಎಲ್ಲೋ ಒಂದ್ ಕಡೆ ಫ್ಲೋಟಿಂಗ್ ಸಿಟಿನಲ್ಲಿ ರೀತಿನಲ್ಲಿ ಕಾಣಿಸ್ತಾ ಇತ್ತು, ನೀರ್ನಲ್ಲಿ ತೇಲೋ ರೀತಿನಲ್ಲಿ. ಅಷ್ಟು ಪ್ರಮಾಣದಲ್ಲಿ ನೀರು ನಿಂತಿತ್ತು, ಜನರು ಓಡಾಡೋದಕ್ಕೂ ಕಷ್ಟಪಡ್ತಾ ಇದ್ರು. ಸ್ವಿಗ್ಗಿ ಬಾಯ್ಸ್ ಅಂತೂ ನೀರಿನಲ್ಲೇ ಬಿದ್ದು ಒದ್ದಾಡ್ತಾ ಇದ್ರು, ಅಷ್ಟು ಸಮಸ್ಯೆ ಆಗಿತ್ತು. ಇವತ್ತಿನ ಮಳೆ ಪ್ರಮಾಣ ಹೇಗಿದೆ, ಹೇಗೆ ಕಂಡು ಬರ್ತಾ ಇದೆ ಅಲ್ಲಿನ ದೃಶ್ಯಗಳು?
ಶಕುಂತಲಾ, ನಿನ್ನೆ ಅಷ್ಟೇ ಬೆಂಗಳೂರಲ್ಲಿ ಸುರಿದಂತಹ ಮಳೆಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇತ್ತು. ಒಂದು ರೀತಿ ಜಲಪ್ರಳಯದ ರೀತಿ ಬೆಂಗಳೂರು ಸೃಷ್ಟಿಯಾಗಿತ್ತು. ಇವತ್ತು ಸಹ ಬೆಳ್ಳಂಬೆಳಿಗ್ಗೆ ಮಳೆ ಶುರುವಾಗಿದೆ. ಮಧ್ಯರಾತ್ರಿ ನಂತರ ಮಳೆಯ ಆರ್ಭಟ ಇರಲಿಲ್ಲ. ಆದ್ರೆ ಬೆಳಿಗ್ಗೆ 6 ಗಂಟೆ 7 ಗಂಟೆ ನಂತರ ಈಗ ಮಳೆ ಮತ್ತೆ ತನ್ನ ಆರ್ಭಟವನ್ನು ಶುರು ಮಾಡಿರೋದು. ಸದ್ಯಕ್ಕೆ ನಾನೀಗ ರಿಚ್ಮಂಡ್ ಸರ್ಕಲ್ ಬಳಿ ಇರುವಂತಹ ರಿನಿಯಸ್ ರಸ್ತೆಯಲ್ಲಿದ್ದೀನಿ. ಈ ರಸ್ತೆಯಲ್ಲಿ ದೃಶ್ಯದಲ್ಲಿ ನೋಡ್ಬೋದು, ನಿನ್ನೆ ಮಧ್ಯರಾತ್ರಿ 3 ಗಂಟೆಯಿಂದನೇ ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನೀರು ನಿಂತಿತ್ತು. ಒಂದು ರೀತಿ ಕೆರೆ ಅಂತ ಆದಂತಹ ದೃಶ್ಯ ಇಲ್ಲಿ ನಮಗೆ ಕಂಡು ಬಂದಿತ್ತು. ಯಾವಾಗ್ಲೂ ಸಹ ಮಳೆ ಹೋದಾಗ ಈ ಒಂದು ರಸ್ತೆಯ ಅರ್ಧ ಭಾಗ ಕಂಪ್ಲೀಟ್ ಆಗಿ ಕ್ಲೋಸ್ ಆಗುತ್ತೆ. ಸೊ ಈ ಬಗ್ಗೆ ಅಧಿಕಾರಿಗಳು ಸಹ ಯಾವುದು ಗಮನ ಹರಿಸ್ತಾ ಇಲ್ಲ. ಇನ್ನು ಈ ಒಂದು ಸದ್ಯಕ್ಕೆ ಇವತ್ತು ಬೆಳ್ಳಂಬೆಳಿಗ್ಗೆ ಆಫೀಸ್ಗಳಿಗೆ ಹೋಗೋರು, ಬೇರೆ ಬೇರೆ ಕೆಲಸಗಳಿಗೆ ಹೋಗೋರು ಎಲ್ರಿಗೂ ಸಹ ಇದೊಂದು ರೀತಿಯ ಸಮಸ್ಯೆ ಆಗ್ತಾ ಇದೆ. ದ್ವಿಚಕ್ರ ವಾಹನ ಸವಾರರಿಗಂತೂ ಪ್ರಾಣ ಸಂಕಟ ಅಂತಾನೆ ಹೇಳ್ಬೋದು. ಜೊತೆಗೆ ದೈನಂದಿನ ಏನಿಲ್ಲಿ ಹೋಟೆಲ್ಗಳಿರ್ಬೋದು ಅಥವಾ ಬೇರೆ ಕೆಲಸಗಳೇನಿರ್ತವೆ ಅವರೆಲ್ಲರೂ ಸಹ ಈ ಒಂದು ಮಳೆಯಿಂದಾಗಿ ಪರದಾಡ್ತಾ ಇದ್ದಾರೆ. ಸದ್ಯಕ್ಕೆ ಇಲ್ಲಿ ಒಂದು ಹೋಟೆಲ್ ಇದೆ. ಆ ಹೋಟೆಲ್ನವರು ಇವತ್ತು ಬೆಳಿಗ್ಗೆ ಆ ಹೋಟೆಲ್ ಓಪನ್ ಮಾಡೋಕ್ಕೂ ಸ್ವಲ್ಪ ಪರದಾಡ್ತಾ ಇದ್ದಾರೆ. ಜೊತೆಗೆ ಬೆಳಿಗ್ಗೆ ವಾಕಿಂಗ್ ಬರೋರಾಗಿರ್ಬೋದು ಅಥವಾ ಬೇರೆ ಬೇರೆ ಕೆಲಸಗಳಿಗೆ ಪಾದಚಾರಿಗಳು ಇರ್ಬೋದು ಅಥವಾ ಸಾರ್ವಜನಿಕರು, ಬೈಕ್ ಸವಾರರು ಈ ಒಂದು ಬೆಳ್ಳಂಬೆಳಿಗ್ಗೆ ಸುರಿಯುತ್ತಾ ಇರುವಂತಹ ಮಳೆಗೆ ಸಾಕಷ್ಟು ಸಮಸ್ಯೆಗೆ ಅವರು ಈಡಾಗ್ತಾ ಇದ್ದಾರೆ. ಅದರಲ್ಲೂ ಸಹ ಈ ಒಂದು ಮಳೆ ಏನಾದ್ರು ಇನ್ನೂ 1 ಅವರ್ 2 ಅವರ್ ಆದ್ರೆ ಖಂಡಿತವಾಗ್ಲೂ ಕಾರು ಮತ್ತೆ ಬೇರೆ ವಾಹನಗಳನ್ನ ಬಿಟ್ಟು, ಬೇರೆ ಫೋರ್ ವೀಲರ್ಸ್ ಬಿಟ್ಟು ದ್ವಿಚಕ್ರ ವಾಹನ ಅಥವಾ ಬಸ್ಗಳಲ್ಲಿ ಹೋಗುವಂತಹ ಸಾರ್ವಜನಿಕರಿದ್ರೆ ಅವ್ರಿಗಂತೂ ಇದು ನಿಜಕ್ಕೂ ಅವ್ರ ಕೆಲಸಕ್ಕೂ ಸಹ ಸಮಸ್ಯೆ ಆಗುತ್ತೆ. ನೀವು ನೋಡ್ಬೋದು, ಝೊಮ್ಯಾಟೊ ಡೆಲಿವರಿ ಬಾಯ್ಗಳಾಗಿರ್ಬೋದು, ಬೇರೆ ಅಥವಾ ಯಾವುದೇ ಡೆಲಿವರಿ ಬಾಯ್ಗಳಾಗಿರ್ಬೋದು, ಎಲ್ಲರೂ ಸಹ ಬೈಕ್ನಲ್ಲಿ ಅವರು ಸಂಚಾರ ಮಾಡೋದು. ಹೀಗಾಗಿ ಈ ಒಂದು ಮಳೆ ಬೆಳ್ಳಂಬೆಳಿಗ್ಗೆ ಬಂದಿರುವಂತಹ ಮಳೆ ಪ್ರತಿಯೊಬ್ಬ ಬೆಂಗಳೂರಿಗರಿಗೂ ಸಹ ಸಾಕಷ್ಟು ಸಮಸ್ಯೆಯನ್ನ ನೀಡ್ತಾ ಇರೋದು. ಒಂದು ವೇಳೆ ಇದೇ ರೀತಿ ಮಳೆ ಇನ್ನೂ ಒಂದು 2 ಅವರ್ ಮುಂದುವರೆದ್ರೆ ಖಂಡಿತ ನಿನ್ನೆ ಸೃಷ್ಟಿಯಾಗಿದ್ದಂತಹ ಜಲಪ್ರಳಯದ ವಾತಾವರಣ ಮತ್ತೆ ಬೆಂಗಳೂರಲ್ಲಿ ಸೃಷ್ಟಿಯಾಗುವಂತಹ ಅನುಮಾನ ಖಂಡಿತ ಇದೆ. ಶಕುಂತಲಾ.
ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಅಪ್ಡೇಟ್ಸ್ಗಾಗಿ. ರಿಚ್ಮಂಡ್ ಟೌನ್ನ ದೃಶ್ಯಗಳನ್ನ ನೀವು ಗಮನಿಸಿದ್ವಿ, ಯಾವ ರೀತಿ ಮಳೆಯ ಆರ್ಭಟ ಮುಂದುವರಿತಿದೆ ಅಂತ. ಇತ್ತ.